ನಮಸ್ಕಾರ, SuperPrime@9ಗೆ ಸ್ವಾಗತ. ನಾನು ಚೇತನ್ ಹೂಗಾರ್. SuperPrime@9 ಅಲ್ಲಿ ರಾಜ್ಯ ದೇಶದ ಸುದ್ದಿಗಳನ್ನ ನೋಡೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಡ್ ಬರೋಣ. ನಾಲಿಗೆ ಹರಿಬಿಟ್ಟ ಅನಂತಕುಮಾರ್ ಹೆಗಡೆಗೆ ಕಾಂಗ್ರೆಸ್ ಡಿಚ್ಚಿ, ಸುಮೊಟೊ ಕೇಸ್, ಪ್ರತಿಭಟನೆ ಬಿಸಿ, ತಮ್ಮದೇ ಸಂಸದನ ಮಾತಿನಿಂದ ದೂರ ಉಳಿದ ಬಿಜೆಪಿ ಟೀಂ. ಮಣಿಪುರದ ನೊಂದವರ ದನಿಯಾಗಿ ನ್ಯಾಯ ಯಾತ್ರೆ, ರಾಹುಲ್ ಜೊತೆ ಹೆಜ್ಜೆ ಹಾಕ್ತಿರೋ ನಾಯಕರು. ಮಹಾರಾಷ್ಟ್ರದಲ್ಲಿ ಯುವ ನಾಯಕ ಮಿಲಿಂದ್ ದಿಯೋರಾ ಆಪರೇಷನ್. ರಾಜಕಾರಣಿಗಳು ಬರೋ ಮುನ್ನವೇ ಸಂತ್ರಸ್ತೆ ಶಿಫ್ಟ್, ಅರೆಸ್ಟ್ ಮಾಡಿರೋರು ರೇಪ್ ಮಾಡಿದ್ರಾ ಎಂಬ ಪ್ರಶ್ನೆ. ಗ್ಯಾಂಗ್ ರೇಪ್ ತನಿಖೆ ಮೇಲೆ 108 ಅನುಮಾನ. ಶ್ರೀರಾಮನ ಹಬ್ಬಕ್ಕೆ ಸಜ್ಜಾಗ್ತಿದೆ ಅಯೋಧ್ಯೆ, ಸೀತಾಮಾತೆಯ ಗಿಫ್ಟ್ಗಳಿಗೆ ಸ್ವಾಗತ. ರಾಮ ಭಕ್ತರ ಜೇಬಿಗೆ ಕನ್ನ ಹಾಕಿದ ಫ್ಲೈಟ್ಗಳು, ಟೂರ್ ಪ್ಯಾಕೇಜ್ಗಳು. ಹಸುಗಳಿಗೆ ಮೇವು, ಗಾಯಕಿಗೆ ಸನ್ಮಾನ, ಮೋದಿ ಸರಳತೆಗೆ ಸಾಕ್ಷಿಯಾದ ಸಂಕ್ರಾಂತಿ. ಶಬರಿಮಲೆಯಲ್ಲಿ ಭಕ್ತ ಸಾಗರ, ತಮಿಳುನಾಡಿನಲ್ಲಿ ವೆರೈಟಿ ಪೊಂಗಲ್.